Hi guys, welcome back to my YouTube channel. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ನಿಮಗೆ ಈ ಪಾಟಲ್ಲಿ ಒಂದು ಗಿಡನ ಬೆಳ್ ಹಾಕ್ತಾ ಇದ್ದೀನಿ, ಅದನ್ನು ತೋರಿಸ್ತಾ ಇದ್ದೀನಿ. ಇದು ಪಾಟಲ್ಲಿ ಏನೇನೋ ಗಿಡ ಬೆಳೆದು ಹಾಳಾಗಿತ್ತು. ಸೊ ನಾನೀಗ ಇದನ್ನು ತೆಗೆದು ಕ್ಲೀನ್ ಮಾಡಿಬಿಟ್ಟು ಇದಕ್ಕೆ ಏನು ಹಾಕ್ತೀನಿ ಅನ್ನೋದನ್ನು ನೀವು ಫುಲ್ ವಿಡಿಯೋ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಸೊ ತಮ್ಲೈನ್ ನೋಡಿದರೆ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ಯಾವ ಥರ ಬರುತ್ತೆ ಗಿಡ, ಹೇಗಿದೆ ಅಂತ ನೋಡ್ತಾ ಇರ್ಬೋದು. ಇದರಲ್ಲಂತೂ ತುಂಬ ಕಸ ಕಡ್ಡಿ ಎಲ್ಲ ಇತ್ತು. ಸೊ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಾನು ಗಿಡನ ಹಾಕ್ತಿದ್ದೀನಿ. ಸೊ ವಿಡಿಯೋನ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ನೀವು, ಎಲ್ಲ ತೆಗೆದು ಕ್ಲೀನ್ ಮಾಡಾಯಿತು. ಇದು ಅವಕಾಡೊ ಬೀಜ, ಮೀನ್ಸ್ ಬೆಣ್ಣೆಹಣ್ಣು ಅಂತಾರಲ್ಲ, ಬಟರ್ ಫ್ರೂಟ್, ಅದ್ರದ್ದು ಬೀಜ. ಇದು ಹಣ್ಣು ತಂದಿದ್ರು. ಸೊ ಕೊಯ್ದುಬಿಟ್ಟು ನಾನು ಬೀಜನ ಸ್ವಲ್ಪ ತೆಗೆದಿಟ್ಟಿದ್ದೆ, ಮೂರು ಬೀಜನ. ಸೊ ಈ ಮೂರೂ ನಾನು ಹಾಕ್ತಾ ಇದ್ದೀನಿ ಪಾಟ್ ಒಳಗೆ. ನೋಡ್ತಿರ್ಬೋದು ಯಾವ ಥರ. ಇದ್ರ ಮೇಲೆ ಜಾಸ್ತಿ ಏನು ಮಣ್ಣು ಹಾಕಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಅಷ್ಟೇ ನಾನು ಮಣ್ಣನ್ನು ಹಾಕಿದ್ದೆ. ಸೊ ಒಂದು ವಾರ ಒಂದು ಹದಿನೈದು ದಿನ ಆದಮೇಲೆ ಇದು ಗಿಡ ಬಂದಿತ್ತು. ನಾನು ಇದರಲ್ಲಿ ಮೂರು ಬೀಜನ ಹಾಕಿದ್ದೆ, ಆದರೆ ಗಿಡ ಮಾತ್ರ ಎರಡಷ್ಟೇ ಬಂದಿದ್ದು. ಚೆನ್ನಾಗಿ ಬಿಟ್ಟಿತ್ತು, ಆದರೆ ಒಂದು ಬೀಜದಲ್ಲಿ ಮಾತ್ರ ಬಂದಿರಲಿಲ್ಲ. ಸೊ ಎರಡೂ ಸಹ ಮೊಳಕೆ ಹೊಡೆದ್ಬಿಟ್ಟು ಒಳ್ಳೆ ಚೆನ್ನಾಗಿ ಗಿಡ ಬಂದಿದೆ. ಸೊ ಇದನ್ನು ನಾನು ಬೇರೆ ಕಡೆ ಹೋಗಿ ನೆಡಬೇಕು, ಆದರೆ ಸದ್ಯದಲ್ಲಿ ಸ್ವಲ್ಪ ಉದ್ದ ಆಗಲಿ, ಚೆನ್ನಾಗಿ ಬಿಡಲಿ ಅಂತ ನಾನು ಪಾಟಲ್ಲೇ ಬಿಟ್ಟಿದ್ದೀನಿ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಗೆ ಎಲ್ಲಿ ಹಾಕ್ತೀವಿ ಅನ್ನೋದನ್ನು ತೋರಿಸ್ತೀನಿ. Thank you for watching.